Hi friends, welcome to Kundapura Henmakla Lifestyle. ಇಲ್ಕಣಿ ಅಣಬೆ ಇತ್ತಂತೇಳಿ ನಾವು ಇವತ್ತು ಬಂತ ಮನೆಯವರು ನಮಗಿಂತ ಮುಂಚೆ ನಾವು ಕೆಲಸ ಬಿಟ್ಟು ಬಪ್ಪುದ್ರೊಳಗೆ ಅವರು ಎಲ್ಲ ಹೆಕ್ಕಿ ತಕ ಬಂದಿದ್ರು. ಅದು ನಾವು ಮನೆಗೆ ಹೋಗಿ ತೋರ್ಸತ್ತೆ. ಆದರೂ ನಾವು ಕಾಂಬ ಅಂತ ಹೇಳಿ ಬಂತು, ನಮ್ಗೆ ಸ್ವಲ್ಪ ಸಿಕ್ತು ಕಾಣಿ, ನಿಮ್ಗೆ ತೋರ್ಸತ್ತೆ.
ಇಲ್ಕಣೆ ಇದು ಮೊಗ್ಗ ಅಷ್ಟೇ ಕಾಮ್ಕ್ಲಾಯ್ಕತ್ ಮತ್ತೆ ತಿನ್ಬುಕು ರುಚಿ ಅತ್ತ. ಅಲ್ಲಿ ಇಲ್ಲಿ ಇತ್ತನ ಹುಡುಕಿ ಹುಡುಕಿ ನಮಗೆ ಒಂದು ಮೂರ್ನಾಲ್ಕು ಕಣ್ಣಿಗೆ ಕಾಣ್ತ, ಅದನ್ನೀಗ ತಕ್ಕೊಂಬ ಅಂದ್ಕೊಂಡು ಬಂದದ್ದ. ಇಲ್ಲಿ ಕಣೆ ಈ ಹುಲ್ಲು ರಾಶಿಯಲ್ಲೆಲ್ಲ ಹುಡ್ಕುದೇ ಆಯ್ತು ನಮಗೆ. ಇಲ್ಲಿ ಎಂಥವ್ರು ಇತ್ತ ಕಾಮಂದಡಿ ಹೋದಲ್ ಕಣೆ, ಒಂದೊಂದು ಸಿಕ್ತು ಮಾರ್ರೆ.
ನಮ್ಮ ಹಿಂದಿನವ್ರು ಹೇಳ್ತಾರೆ ಎಂತಂತ ಹೇಳ್ರಿ, ಮಳೆಗಾಲದಂಗೆಲ್ಲ ಈ ಥರದ ಕೆಲವು ಈ ಅಣಬೆ ಹಪ್ಪದ ಅಥವಾ ಕಣಲೆ ಇಂಥ ಕೆಸ ಇಂಥದ್ದೆಲ್ಲ ತಿನ್ಕಂಬ್ರ ಮಳೆಗಾಲದಂಗೆ ಅಂತೆಲ್ಲ ಈ ರೀತಿ ಭೂಮಿಯಿಂದ ಹುಟ್ಕಂತಲ್ಲ ಅದನ್ನೆಲ್ಲ ತಿಂದ್ರೆ ತುಂಬ ಒಳ್ಳೇದಂಬ್ರ ಹೆಲ್ತಿಗೆ. ಹಾಗೆ ಈ ಸಲ ಕಣಲೆ ನಾವು ತಿಂದಾಯ್ತು, ಅಣಬೆನೂ ಹಂಗೆ ಮೊನ್ನೆ ಒಂದು ಸ್ವಲ್ಪ ಸಿಕ್ಕಿತ್ತು, ಇವತ್ತು ಮತ್ತು ಸಿಕ್ಕಿತ್ತು. ಹಂಗಾಗಿ ಕಣಿ ಕಣಿ ಇದಂತೂ ಮೊಗ್ಗಂದ್ರೆ ಮೊಗ್ಗು. ಹಾಗೆ ಮನೆ ಫಸ್ಟ್ ತಗೊಂಡು ಇರಲ್ಲ, ನಮ್ಗೊಂದು ನಮ್ಗೆ ಖುಷಿ ಅಂದ್ರೆ ನಾವೇ ಒಂದು ಅಣಬೆ ತೆಗೋದಂತ ಹೇಳಿದ್ರೆ ನಮ್ಗೆ ಖುಷಿ. ಅದಕ್ಕೆ ನಾವು ಬಂದಿತ್ತು ಇಲ್ಲಿ ಕಾಂಬಕ್ಕೆ.
ಕಾಣಿ ಅಲ್ಲೆಲ್ಲ ಹುಡ್ಕುತಿತ್ತು, ಅವರೆಲ್ಲ ಹುಡುಕಿ ತಗೊಂಡು ಹೋಯಿರ. ಆದರೂ ನಾವು ಒಂದು ಕಾಂಬ ಅಂತ ಹೇಳಿ ಬಂದದ್ದು, ಅದೊಂದು ಕೀಳ್ದ ಅವ್ರು ತಪ್ಪಿ, ಅವ್ರ ಕಣ್ ತಪ್ಪಿ ಎಲ್ಲರೂ ಉಳದಿದ್ರು ಕಾಂಬ, ಮತ್ತು ನಮ್ಗೆ ಅದನ್ನು ಕೀಳೋಕೆ
ಅವರು ಕಣ್ ತಪ್ಪಿಸಿ ಎಲ್ಲರೂ
ಕೇಳೋಕೆ ಒಂದು ಖುಷಿ ನಮಗೆ.
ಒಂಥರ ಖುಷಿ, ಅದಕ್ಕೋಸ್ಕರ ಕಾಂಬ ಅಂತ ಬಂದಿತ್ತು ಕಾಣಿ.
ಹೌದು,
ಇಲ್ಲ ಸ್ವಲ್ಪ ಅಲ್ಲಿ ನಾಗದೇವ್ರ ಬನದ ಹತ್ತಿರ ಇದೆ
ಅವತ್ತೊಂದ್ಸಲ ತೋರಿಸಿತ್ತಲ್ಲ ನಿಮಗೆ, ಅಲ್ಲೇ ಇದು ಆದ, ಇದು ಎರಡನೇ ಸಲ ಆದ. ತುಂಬ ಜನ ಮತ್ತೆ ಆಚೀಚೆ ಮನೆಯವರು ಎಲ್ಲ ತಕೊಂಡು ಹೋಗಿದ್ರು ಅಲ್ಕಣೆ.
ಕಣಿ, ಅಲ್ಲೊಂದು ಮೂರು ಐತು ಕಾಣಿ, ಅದು ಅವ್ರ ಕಣ್ ತಪ್ಪಿ ಉಳದೇನೋ, ಅದಕ್ಕೆ ನಾವು ತೆಗಿಲಿ ಅಂತ ಹೇಳಿ ಹಾಗೆ ಉಳ್ದಿತ್ತು ಕಣಿ.
ಓಲ್ ಅನ್ಕಂಡ್ ಕಾಣ್. ಹೌದು, ಮೂರನ್ನು ಅಲ್ಕಣೆ ಅಲ್ಕೊಂಡಿತ್ತು ಅಲ್ಕಣೆ.
ಒಳ್ಳೆ ಆತ್ ಮಾತ್ರ ಇದ್ದದ್ದು,
ಹೌದು, ಮತ್ತಿಲ್ಲೆಲ್ಲ ಆಯ್ತಾ ಕಾಮದು.
ನಮ್ಮನೆಗೆ ಎಲ್ಲರಿಗೂ ಇದು ಫೇವ್ರೆಟ್. ಹಂಗಾಗಿ ಎಷ್ಟೇ ಸಿಕ್ಕರು ಇತ್ತಲ್ಲ ಒಳ್ಳೆ ಸುಕ್ಕುವ ಸಾಂಬಾರ ಎಂತಾರು ಮಾಡ್ತಾರೆ.
ಹೌದು,
ಎಷ್ಟು ಒಳ್ಳೆ ಆತು ಸುಕ್ಕ ಅಂತೂ ಚಿಕನ್ ಸುಕ್ಕ ಥರನೇ ಆತ್ತೈತಾ, ಒಳ್ಳೆ ಆತು ಇವತ್ತು ಕಣಿ.
ಇಲ್ಕಣೆ
ಇಷ್ಟನು ಈಗ ಆಗ ಸಿಕ್ಕದನ್ನು ತೆಗ್ದಿಟ್ಟಿತ್ತು, ಅಲ್ಲೊಂದು ಪುನಃ ತೋರ್ತ, ಅದಕ್ಕೆ ಅಲ್ಲಿ ಕಾಮ್ ಅಂತ ಹೇಳಿ ಈಗ ಹೋತಿತ್ತು.
ಇಲ್ಕಣೆ ಇನ್ನೂ ಎಲ್ಲಿ ಸಿಕ್ಕತ್ತ ಕಾಮದ ಅಲ್ಲಿ ಹೊತ್ತ ಹೊತ್ತ ಹೌದ, ಅದು ನಮ್ಮ ಕಣ್ಣಿಗೆ ಹೌದಂದ್ರೆ ನಾವು ಹಾಪುದು ಹೌದ, ಕಡೆಗೆ ಅದು ಬೇರೆ ಎಂಥದ್ದು ಆಗಿರತ್ತೆ ಇಲ್ಕಣೆ. ಒಂದನು ಹೌದು, ಸ್ವಲ್ಪ ಅರಳಿತ್ತು ಅದು.
ಇದೊಂದಿತ್ತು,
ಮತ್ತು ಅದ್ರದ್ದು ಇದಿರತ್ತಲ್ಲ ಕಾಲು ಅನ್ಕೊಂಡು ನಾವು ಹೇಳುದ, ನಿಮ್ಮ ಕಡೆಯಲ್ಲಿ ಎಂತ ಹೇಳ್ತಾರೋ ನಮ್ಗೆ ಗೊತ್ತಿಲ್ಲ. ಅದು ಗೂಡ ತೆಗೀಕ ಅಷ್ಟೊತ್ತಿಗೆ.
ಇದೊಂಚೂರು ಕಟ್ಟಾಯ್ತು.
ಹೌದು, ಅದು ಒಳ್ಳೆ ಟೇಸ್ಟ್ ಆತ್ತು ತಿಂಬುಕೆ.
ಸ್ವಲ್ಪ ಮೊಗ್ಗು ಮೊಗ್ಗಿದ್ರೆ ಲೈಕ್ ತಿಂಬುಕೆ. ಸ್ವಲ್ಪ ಮೊಗ್ಗು ಮೊಗ್ಗಿದ್ದ ಅಣಬೆ ಇತ್ತಲ್ಲ ರುಚಿ ಹತ್ತದ. ಅರಳ್ರು ಏನು ತೊಂದ್ರೆ ಇಲ್ಲ, ಮೊಗ್ಗು ಮತ್ತು ರುಚಿ ಅಂದೇಳಿ ಹೇಳ್ತಾರೆ.
ನಮ್ಗೊಂದು ಸ್ವಲ್ಪ ಸಿಕ್ತು ಕಣೀಗ, ಅದು ತುಂಬ ಅಲ್ಲ, ಒಂದು 5-6 ಸಿಕ್ತಂತ ಹೇಳಕ್ಕಷ್ಟೇ.
ಹೌದು, ನಾವು ಹೌದೌದು, ನಾವು ಹೋದಕರು ಒಂದು ಆಯ್ತ, ಒಂದು ಸಿಕ್ತಲ್ಲ, ಅದೇ ನಮ್ಮ ಖುಷಿ ಅಲ್ಲಿ ಕಣೆ.
ಅದೇ ಖುಷಿ ನಮಗೆ.
ಹೆಚ್ಚಿನ ಟೈಮ್ ನಾವು ಹೋದಾಗ ಲಾಯಿ ಇಪ್ಪುದಿಲ್ಲ, ಆದಾಗ ಮೊಬೈಲ್ ತಗೊಂಡು ಹೋಗಿಪ್ಪುದಿಲ್ಲ
ಹೌದು, ಎಲ್ಲಿ ಕಣೆ.
ಕಣಿ. ಇದು ಮನೆಯವ್ರು ಹೆಕ್ಕ ಬಂದಿಟ್ಟದ್ದು, ಅವರೊಂದು ಇದು ಒಂದು ಬಕೆಟ್ ಫುಲ್ ಐತೆ, ಇನ್ನೊಂದು ಚೀಲದಲ್ಲಿ ಇತ್ತು. ನಾವು ಸುಮಾರು ಜನಿಗೆ ಕೊಡ್ತು ಮತ್ತೆ.
ಹೌದು, ಇಷ್ಟು ನಮಗೂ ತಿಮ್ಕಾತಿಲ್ಲಲ್ಲ.
ಎಲ್ಲರಿಗೂ ಕೊಟ್ಟು ತಿನ್ಕಂಬ್ರ. ಮತ್ತೆ ಈ ಅಣಬೆ ನಾವಿತ್ತಲ್ಲ ಹೆಕ್ಕ ಬತ್ತಲ್ಲ, ಎಲ್ಲರಿಗೂ ಕೊಟ್ಟು ತಿನ್ಕಂಬ್ರು. ಒಂದೇ ಮನೆಯವ್ರು ತಿಂಬುಕಾಗ ಅಂದಳಿ ಅಜ್ಜಿ ಎಲ್ಲ ಹೇಳ್ತ್ರ. ಹಂಗಾಗಿ ನಾವು ಎಲ್ಲರಿಗೂ ಕೊಟ್ಟಿತ್ತು. ನಮ್ದು ರಿಲೇಟಿವ್ಸ್ ಆಚೀಚೆ ಮನೆಯವ್ರಿಗೆ ಎಲ್ಲರಿಗೂ ನಾವು ಹಂಚಿತ್ತು ಇವತ್ತು.
ಒಳ್ಳೆ ಇತ್ತು ಮಾತ್ರ ಇದೆಲ್ಲ. ನಮ್ಗೆ ಇದು ಸಿಕ್ಕದ್ ಮಾತ್ರ ಅವರಿಗೆಲ್ಲ ಸಿಕ್ಕದ ಅರ್ಲಿರೋದು ಮೊಗ್ಗಲ್ಲ,
ಹೌದು, ಮತ್ತೆ ಮತ್ತೆ ಅದಕ್ಕಿಂತ ಮೊದಲು ಸಿಕ್ಕ ಸ್ವಲ್ಪ ಅರಳಿದಲ್ಲ, ಅದು ಸಹ ಮೊಗ್ಗು.
ಅದು ಮೊಗ್ಗು. ಇದ್ರೊಳಗೂ ಕೆಲವುದೆಲ್ಲ ಮೊಗ್ಗಿತ್ತು ಕಣಿ, ತೋರ್ಸತ್ತೀಗ.
ಹೌದೌದು.
ಆ ಮೊಗ್ಗಂತೂ ಸಖತ್ತಾತು ಕಣಿ.
ಮತ್ತೆ ಅದನ್ನು ಅಲ್ಲಿ ಕಣೆ.
ಈಗ ಮೊಗ್ಗಿದು ಈ ಥರ ಇದ್ರಂತೂ ಇದು ಸುಕ್ಕ ಮಾಡಿದಾಗ ಒಳ್ಳೆ ಆತು ಚಿಕನ್ ಅಂತ ಅನ್ಸಕ್ಕೆ.
ಟೇಸ್ಟೇ ಬೇರೆ ಅದು, ಒಳ್ಳೇದು. ಆ ಮೊಗ್ಗಿನ ಟೇಸ್ಟೇ ಬೇರೆ ಕಾಣಿ.
ಹೌದು
ಹೆಂಗಿತ್ತು ಕಾಣಿ ಮೊಗ್ಗು.
ಇದು ಒಂದು ಬಕೆಟ್ ಇತ್ತು, ಇನ್ನೊಂದು ಚೀಲ ತಗೊಂಡು ಹೋಗಿದ್ರು, ಅದ್ರೊಳಗೆ ಫುಲ್ ತುಂಬ್ಕೊ ಬಂದಿರು. ನಾವು ಮಿಸ್ ಮಾಡ್ಕಂದಂತ ಹೇಳಿ ಎಣ್ಸ್ತು ಶೇ, ನಾವು ಹೊಯ್ಕಿತ್ತಂತ ಅನಿಸ್ತಿತ್ತು.
ಹೌದು, ನಮ್ಗೆ ಅಲ್ಲಿಗೆ ಹೋಗಕ್ಕೂ ಆಗ್ಲಿಲ್ಲ, ನಮ್ಗೊಂಥರ ಬೇಜಾರಾದಂಗೆ ಆಯ್ತು. ಅದಕ್ಕೆ ನಾವು ಒಂದು ಅಲ್ಲಿಗೆ ಹೋಗಿ ಫಸ್ಟ್ ತಕೊಂಡು ಬಂದದ್ದು ಆ ವಿಡಿಯೋ.
ಹಾಂ, ಅದು ನಿಮ್ಗೆ ಫಸ್ಟ್ ತೋರ್ಸೋದು ಈಗ
ನಮ್ಗಂದ್ರೆ ನಿಮ್ಗೆ ಅದಿಷ್ಟು ಆ ರಾಶಿ ಅಣಬೆ ಎದ್ದದನ್ನ ತೋರ್ಸ್ಕಂದಳಿ ಭಾರಿ ಆಸೆ ಇದ್ದಿತ್ತು. ಕಾಮ ಇನ್ನೊಂದ್ಸಲ ಯಾವತ್ತಾದ್ರೂ ಎದ್ರೆ ನಿಮಗೆ ಅಷ್ಟೊತ್ತಿಗೆ ವೀಡಿಯೋ ಮಾಡತ್ ನಾವು.
ಕಣೆ. ಇದು ಇನ್ನೊಂದು ಚೀಲದಲ್ಲಿ ತುಂಬಿ ಇತ್ತಲ್ಲ ಅದು, ಇದ್ರೊಳಗೂ ನಾವು ಸುಮಾರು ಎಲ್ಲರಿಗೂ ಕೊಟ್ಟು ನಾವು ಈಗ ಸ್ವಲ್ಪ ಇಟ್ಕೊಳಕ್ಕೆ. ಮತ್ತು ಯಾವುದೇ ಆದರೂ ಅತಿ ತಿಂಬಕ್ಕಾಗಲ್ಲ, ಯಾವುದಾದ್ರೂ ಮಿತದಲ್ಲೇ ತಿನ್ಕ.
ಹೌದೌದು.
ಅದಕ್ಕೋಸ್ಕರ ಎಲ್ಲರಿಗೂ ಕೊಟ್ಟು ನಾವು ಸ್ವಲ್ಪ ಇಟ್ಕ ತಿಂಬೋದು. ಆದರೆ ಅದು ಹೆಕ್ಕೋತಿಗೆ ಒಂದು ಖುಷಿ ಇತ್ತಲ್ಲ, ಅದು ಹೇಳೋಕಾತಿಲ್ಲ ಅದು.
ಮತ್ತೆ ಇಲ್ಲಿ ನಮ್ಮ ಕುಂದಾಪುರದ ಕಡೆಯಲ್ಲೆಲ್ಲ ಇದಕ್ಕೆ ಎಂತ ಅಂತೇಳಿ ಕರೀತ ಅನ್ಕೊಂಡು ಒಂದು ಕಮೆಂಟ್ ಮಾಡಿ ಹೇಳಿ, ನಾವು ತಿಳ್ಕೊಂಬಕತ್ತಲ್ಲ. ನಮ್ಮ ಸೈಡ್ ಅಂತೂ ಹೆಗ್ಗಲಿ ಅಣಬೆ ಅನ್ಕೊಂಡು ಹೇಳ್ತಾರೆ, ಬೇರೆ ಬೇರೆ ಸೈಡ್ ಬೇರೆ ಬೇರೆ ಹೆಸರು ಇರ್ಕ, ನಮ್ಗೆ ಗೊತ್ತಿಲ್ಲ.
ಹಾಂ, ನಮ್ಗೆ ಗೊತ್ತಿದ್ದದ್ದು ಮನೆಯವ್ರು ಹೇಳದ್ದು ಅದೇ ಹೆಗ್ಗಲೆ ಅಣಬೆ ಅಂತ ಹೇಳ್ತಾರೆ ಅಷ್ಟೇ.
ಹೌದು.
ಎಲ್ಲ ಬದಂಗೆ ಹೈಗಿನ ಅಣಬು ಇದೆ ಸ್ವಲ್ಪ ಇದೇ ಥರನೇ ಇರುತ್ತದ. ಆ ಎಲೆ ಎಲ್ಲ ಇರುತ್ತಲ್ಲ, ಅದ್ರ ಬಿದ್ದದ ಎಲೆ ಹತ್ರ ಎಲ್ಲ ಹುಟ್ಕಂತಂಬ್ರ. ಹಾಗೇನೆ ನುಚ್ಚ ಅಣಬು, ಕಡಿಕೆ ಅಂತ ಅಣಬು, ಗೋಂಟ ಅಣಬು, ಉಪ್ಪು ಅಣಬು, ಕಲ್ಲು ಅಣಬು, ತುಂಬ ವೆರೈಟಿ ವೆರೈಟಿ ಅಣಬೆ ಎಲ್ಲ ಇರುತ್ತೆ.
ಗೋಂಟು.
ಆದರೆ ತಿಂಬಕ್ಕಿಂತ ಮೊದಲು ನೀವಿತ್ತಲ್ಲ ಅದು ವಿಷ ಅಣಬ ಅಥವಾ ತಿನ್ನೋ ಅಣಬ ಅಂದೇಳಿ ಕಂಡು ಕಂಡು ಮನೆಯವ್ರ ಹತ್ರ ಕೇಂಟ್ ಕಂಡು ತಿನ್ಕಷ್ಟೇ. ನಮ್ಮ ಇವತ್ತಿನ ಈ ಹೆಗ್ಗಲಿ ಅಣಬೆ ವಿಡಿಯೋ ನಿಮಗೆ ಇಷ್ಟ ಆದಿದ್ರೆ ಪ್ಲೀಸ್ ಲೈಕ್ ಶೇರ್ ಕಮೆಂಟ್ ಮಾಡಿ. ಹಾಗೆ ನೆನ್ಪಂಗೆ ನಮ್ಮ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡಿ ಅಕ್ಕ.